ಇಲಿಯ ಬಾಯಲ್ಲಿ ಎಷ್ಟು ಹಲ್ಲುಗಳಿವೆ? ಆಪ್ಷನ್ 25, 38, 48, 20. ಸರಿಯಾದ ಉತ್ತರ 48. ಮಾನವನ ದೇಹದಲ್ಲಿ ವಿಟಮಿನ್ ಡಿ ಹೆಚ್ಚಾದರೆ ಯಾವ ಅಂಗ ಹಾನಿಯಾಗುತ್ತದೆ? ಮೂಗು, ಕಿಡ್ನಿ, ಮೆದುಳು, ಹೃದಯ. ಸರಿಯಾದ ಉತ್ತರ ಕಿಡ್ನಿ. ಕ್ಯಾನ್ಸರ್ ಬಾರದಂತೆ ತಡೆಗಟ್ಟುವ ಆಹಾರ ಯಾವುದು? ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಬದನೆಕಾಯಿ. ಸರಿಯಾದ ಉತ್ತರ ಬೆಳ್ಳುಳ್ಳಿ. ಯಾವ ಸಮಯದಲ್ಲಿ ಸೇರಿದರೆ ಗರ್ಭಧಾರಣೆಯಾಗುವ ಸಾಧ್ಯತೆ ಇರುತ್ತದೆ? ಬೆಳಿಗ್ಗೆ 12 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 10 ಗಂಟೆ, ಬೆಳಿಗ್ಗೆ 6 ಗಂಟೆ. ಸರಿಯಾದ ಉತ್ತರ ಬೆಳಿಗ್ಗೆ 6 ಗಂಟೆ. ಹೆಂಡತಿ ಗಂಡನ ಯಾವ ಕಡೆ ಮಲಗಿದರೆ ಗಂಡನ ಆಯಸ್ಸು ಹೆಚ್ಚಾಗುತ್ತದೆ? ಆಪ್ಷನ್ ಎಡಗಡೆ, ಬಲಗಡೆ, ಮೇಲೆ, ಕೆಳಗೆ. ಸರಿಯಾದ ಉತ್ತರ ಎಡಗಡೆ. ಕ್ರಿಕೆಟ್ ಆಟದಲ್ಲಿ ಎಷ್ಟು ಜನ ಆಟಗಾರರು ಇರುತ್ತಾರೆ? 15, 11, 13, 12. ಸರಿಯಾದ ಉತ್ತರ 11. ಯಾವ ಪ್ರಾಣಿಯ ಮಾಂಸ ಹೆಚ್ಚಾಗಿ ತಿನ್ನುವುದರಿಂದ ಮನುಷ್ಯ ಬೇಗ ಸಾಯುತ್ತಾನೆ? ಮಟನ್, ಚಿಕನ್, ಮೀನು, ಏಡಿ. ಸರಿಯಾದ ಉತ್ತರ ಚಿಕನ್. ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಎಷ್ಟು ಗಂಟೆ ಮೊದಲು ಊಟ ಮಾಡಬೇಕು? ಆಪ್ಷನ್ 1 ಗಂಟೆ, 2 ಗಂಟೆ, 3 ಗಂಟೆ, 4 ಗಂಟೆ. ಸರಿಯಾದ ಉತ್ತರ 2 ಗಂಟೆ. ಇವುಗಳಲ್ಲಿ ಯಾವುದನ್ನು ಸೇವಿಸಿದರೆ ವಯಸ್ಸಾಗಿದ್ದು ಕಾಣಿಸುವುದಿಲ್ಲ? ಆಪ್ಷನ್ ಈರುಳ್ಳಿ, ಬೆಳ್ಳುಳ್ಳಿ, ಕ್ಯಾರೆಟ್, ಸವತೆಕಾಯಿ.
ಸರಿಯಾದ ಉತ್ತರ ಬೆಳ್ಳುಳ್ಳಿ. ಭಾರತದಲ್ಲಿ ಕೇಸರಿ ಬೆಳೆಯುವ ರಾಜ್ಯ ಯಾವುದು? ಕರ್ನಾಟಕ, ತಮಿಳುನಾಡು, ಜಮ್ಮು ಕಾಶ್ಮೀರ, ಉತ್ತರಾಖಂಡ. ಸರಿಯಾದ ಉತ್ತರ ಜಮ್ಮು ಕಾಶ್ಮೀರ.